ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯ ಭೀಮದೋಳು ಗ್ರಾಮದ ಪ್ರಸೂನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಇದು ಶ್ರೀ ಭಗವಾನರು ಮುಕ್ತಿ ಮೋಕ್ಷ ದರ್ಶನದ ಸಂದರ್ಭದಲ್ಲಿ ನೀಡಿದ ಏಳು ದಿನಗಳ ಸಾಧನೆಯ ಅನುಭವದ ಕುರಿತದ್ದಾಗಿದೆ. ನನ್ನ ಸಾಧನೆಯ ಮೊದಲ ದಿನ ನಾನು ಇತರರು ಅನುಭವಿಸುವುದಕ್ಕಿಂತ ವಿಭಿನ್ನವಾಗಿರುವ ಒಂದು ಅದ್ಭುತ ಅನುಭವವು ನನಗಾಗಬೇಕೆಂದು ನಾನು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದೆ. ಕಣ್ಣುಗಳನ್ನು ಮುಚ್ಚಿಕೊಂಡು ನಾನು ತೀವ್ರವಾಗಿ ಪ್ರಾರ್ಥಿಸುತ್ತಿದ್ದೆ. ಕೆಲವು ನಿಮಿಷಗಳ ನಂತರ ನಾನು ನನ್ನ ಕಣ್ಣುಗಳನ್ನು ತೆರೆದು ಶ್ರೀ ಪರಂಜ್ಯೋತಿ ದೀಪವನ್ನು ನೋಡಿದೆ. ನನಗಾದ ಆಶ್ಚರ್ಯವೇನೆಂದರೆ ಜ್ಯೋತಿಯಿಂದ ಕಿತ್ತಳೆ ಮತ್ತು ಕೆಂಪು ಬಣ್ಣದ ಬೆಳಕು ಹೊರಹೊಮ್ಮುವುದನ್ನು ನಾನು ಸ್ಪಷ್ಟವಾಗಿ ನೋಡಿದೆ. ನಂತರ ಅದು ನಿಧಾನವಾಗಿ ಶುದ್ಧ ಹಾಲಿನ ಬಿಳಿ ಬೆಳಕಾಗಿ ರೂಪಾಂತರಗೊಂಡಿತು. ಆಶ್ಚರ್ಯಚಕಿತಳಾಗಿ ನಾನು ನನ್ನ ಮೊಬೈಲ್ನಿಂದ ಫೋಟೋ ತೆಗೆದುಕೊಂಡೆ. ಆಗ ನನಗಾದ ಆಶ್ಚರ್ಯವೇನೆಂದರೆ ಬಣ್ಣವು ಮತ್ತೆ ಬದಲಾಗಿತ್ತು. ಈ ಬಾರಿ ರೋಮಾಂಚಕ ಹಸಿರು ಬಣ್ಣವಾಗಿ ಬದಲಾಗಿತ್ತು. ಆಗ ನನಗೆ ಅರಿವಾಯಿತು, ನಾನು ವಿಭಿನ್ನ ಅನುಭವಕ್ಕಾಗಿ ಪ್ರಾರ್ಥಿಸಿದ್ದೆ ಮತ್ತು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ಅದನ್ನು ನನಗೆ ಕರುಣಿಸಿದರು. ಪರಂಜ್ಯೋತಿಯ ಮೂಲಕ ಭಾರತದ ಧ್ವಜದ ಮೂರು ಬಣ್ಣಗಳನ್ನು ತೋರಿಸುವ ಮೂಲಕ ಅವರು ಬೇರೆಯವರಿಗಿಲ್ಲದ ಅನುಭವವನ್ನು ನನಗೆ ಅನುಭವಿಸಲು ಅವಕಾಶ ನೀಡಿದರು. ಶ್ರೀ ಅಮ್ಮ ಭಗವಾನರು ಇಂತಹ ಸುಂದರವಾದ ಪವಾಡವನ್ನು ನನಗೆ ಆಶೀರ್ವದಿಸಿದ್ದಕ್ಕಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು. ಮುಕ್ತಿ ಪ್ರಕ್ರಿಯೆಯು ನನ್ನೊಳಗೆ ಪೂರ್ಣಗೊಂಡಿತು ಮತ್ತು ಈಗ ನಾನು ಇದನ್ನು ಸಂತೋಷದಿಂದ ಇತರರೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅಪಾರ ಕೃತಜ್ಞತೆ ಮತ್ತು ಭಕ್ತಿಯಿಂದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಕೋಟಿ ಪ್ರಣಾಮಗಳು.